ಕಳೆದ ಒಂದು ಮೂವತ್ತು ವರ್ಷಗಳಿಂದ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಪುಸ್ತಕ ಬಿಡುಗಡೆ ಸಮಾರಂಭ ಅಂತಂತಂದ್ರೆ ಕೇವಲ ಸಣ್ಣ ಸಣ್ಣ ಕೂಟಗಳಲ್ಲೇ ಮುಗಿದೋಗುವಂಥದ್ದು. ಈ ಇವತ್ತಿನ ಕೃತಿಕಾರರಾದಂಥ ಸಾವಿರ ಸ್ವಾಮಿಯವರ ಕಾರ್ಯಕ್ರಮನ ಮುಂದುವರಿಸ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ಪೀಠಿಕೆ ಸಹಬಾಳ್ವೆಯ ವೇದಿಕೆ. ಅಂಗೀಕರಿಸಿದ್ದೇವೆ, ಶಾಸನವಾಗಿ ಬಿಂಬಿಸಿಕೊಂಡಿದ್ದೇವೆ.
ನಮಸ್ಕಾರಗಳು ಅಂತಂದ್ರೆ ಸಾಮಾನ್ಯವಾದ ನಮಸ್ಕಾರಗಳಲ್ಲ, ತುಂಬು ಹೃದಯದ ನಮಸ್ಕಾರಗಳು. ನಾನು ನಿಮ್ಮನ್ನೆಲ್ಲ ಅತ್ಯಂತ ಹೃದಯ ಪೂರ್ವಕವಾಗಿ ಯಾಕೆ ಸ್ವಾಗತಿಸ್ತೀನಿ ನಿಮ್ಮನ್ನೆಲ್ಲ ಅಂದ್ರೆ, ಇದು ನನಗೆ ವೈಯಕ್ತಿಕವಾಗಿ ತುಂಬಾ ಇಷ್ಟವಾದಂಥ ಕಾರ್ಯಕ್ರಮ. ಆ, ಹೀಗಾಗಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿರೋದು ಎಲ್ಲ ಹೀರೋಗಳಿದ್ದಂಗೆ, ಒಂದ್ ರೀತಿ ಎಲ್ಲ ರಾಜ್ಕುಮಾರ್, ಉದಯ್ ಕುಮಾರ್, ನಮ್ಮ ಕಾಲದ ಕಲ್ಯಾಣ್ ಕುಮಾರ್ ಅವರು, ಅರುಣ್ ಕುಮಾರ್ ಅವರು ನೋಡ್ ನಾನು ನಾನು ಸುಮ್ಮನೆ ಏನೋ ಇದ್ ಮಾತಾಡ್ತಾ ಇಲ್ಲ. ನಾನು ನಾನು ಯಾರನ್ನೋ ಹತ್ತು ಜನ ಹೊಡೆದು ನಾನು ಡಾನ್ ಆಗಿರೋದಲ್ಲ, ನಾನು ಹೊಡೆದಿರೋ ಹತ್ತು ಜನವೂ ಡಾನ್ಗಳೇ ಅಂತ. ಇಲ್ಲಿ ಬಂದಿರೋ ಎಲ್ಲ ಮಹಾನ್ ಮಹಾನ್ ವ್ಯಕ್ತಿಗಳೇ. ಹೀಗಾಗಿ ನನಗೆ ವೈಯಕ್ತಿಕವಾಗಿ ಅತ್ಯಂತ ಖುಷಿ ಅನ್ನೋದಕ್ಕೋಸ್ಕರ ಮಾತು ಹೇಳಿದೆ. ಉದ್ಘಾಟನೆ ಮಾಡಿಕೊಡೋದ್ರ ಮುಖಾಂತರ ಇದಕ್ಕೆ ಚಾಲು ಮಾಡಬೇಕು ಅಂತೇಳಿ ನಾನು ಅವ್ರನ್ನ ಕೋರ್ತೀನಿ.
ಬಂದೆ ಬಂದೆ ಇಲ್ಲಿ ಫೋಟೋ ತೆಗೆದು ಬರ್ತೀನಿ ಸರ್.
ಸರ್ವಮಾನ್ಯ ಸಿ ಮಹಾದೇವ ಸರ್ ಅವರು ಉದ್ಘಾಟನಾ ಮಾತುಗಳನ್ನಾಡಬೇಕು ಅಂತ ಅವ್ರ ಹತ್ರ ನಾನು ಮನವಿ ಮಾಡ್ಕೋತೀನಿ.
ತಕ್ಕಂಥ ಎಲ್ಲ ರಂಗಗಳ ರಾಜಕೀಯ, ಸಾಂಸ್ಕೃತಿಕ, ಸಂಗೀತ, ಕಲೆ, ವಾಸ್ತು, ರಾಜಮನೆತನಗಳ ಆಡಳಿತ, ಪ್ರಾಚೀನ, ಮಧ್ಯಕಾಲೀನ ಮತ್ತು ಆಧುನಿಕ, ಪ್ರಸ್ತುತ ಸಮಾಜ, ಈ ಎಲ್ಲ ವಿಷಯಗಳನ್ನು ತಗೊಂಡು ಬಂದು ಒಂದು ಕಡೆ ಸೇರಿಸೋದಿದೆಯಲ್ಲ, ಇದು ಅಗಾಧವಾದ ಶಕ್ತಿ. ಅಂಥ ಒಂದು ಶಕ್ತಿ ಸಾ.ವೆ.ರ ಸ್ವಾಮಿಯವರಲ್ಲಿದೆ.
ಈ ಸ್ವಾಮಿಯವ್ರ ಜೊತೆ ಯಾವಾಗ ಮಾತಾಡ್ದೋ ಯಾವಾಗೆಲ್ಲ ನನಗೆ ಆ ಸಾಲು ನೆನಪು ಬರೋದು. ಯಾಕಂದರೆ ಒಂದು ಸರಿ ಹ್ಞೂ ಅನ್ನೋದಿಲ್ಲ ಅವರು, ಹ್ಞೂ ರೀ ಹ್ಞೂ ರೀ ಹ್ಞೂ ಸರ್ ಸರ್ ಸರ್, ಅದು ರಿಪೀಟೆಡ್ಲಿ ಇರ್ತದೆ. ಒಂಥರ ಗೋಲ್ ಗುಂಬಜ್ದೊಳಗೆ ಕೂತಿರ್ತಕ್ಕಂಥ ಅನುಭವ. The man with such passionate words and force. ಪೊಯೆಟ್ರಿಯ ಕಾವ್ಯದ ಬಹಳ ದೊಡ್ಡ ಲಕ್ಷಣ, ಕಾವ್ಯದ ಬಹಳ ದೊಡ್ಡ ಲಕ್ಷಣ ಒಂದು ಸೆಳೆತ. It has to attract, it has to call the attention. ಕವಿಗಿಂತಲೂ ದೊಡ್ಡದು ಕಾವ್ಯ. ಕವಿಯ ಹೆಸರು ಹಿಂದಾಗಬೇಕು, ಕಾವ್ಯ ಮುಂದಾಗಬೇಕು ಅಂತೇಳಿ ಅಂದ್ಕೊಳ್ತೀವಿ, ಆಶಯ. ಸೊ ಯಾವಾಗಲೂ ಅವ್ರು ಹೇಳಿದ್ರು ಈ ಕಾವ್ಯದಲ್ಲಿ ಏನೂ ಇಲ್ಲ ಅಂತ. ತಿಳಿದವರೆಲ್ಲರೂ ಹೇಳಿದ್ದು ಇದನ್ನೇ. ಅಲ್ಲಮನು ಇದನ್ನು ಹೇಳ್ದ, ಬಯಲು ಬಯಲನ ಬಿತ್ತಿ, ಬಯಲು ಬಯಲನ್ನೇ ಬೆಳೆ. ಸೊ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು ತೀರ್ಕೊಳ್ಳುವಾಗ ಕೊನೆಯ ವಿಲ್ ಒಳಗೆ ಬರೆದಿರ್ತಿದ್ದು ಇದನ್ನೇ, ಏನೂ ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ಇಲ್ಲ ಎಂಬುದೂ ಇಲ್ಲ. ನಾನು I am correcting myself, rectifying myself. ಬುದ್ಧದ ಬುದ್ಧನ ಧಮ್ಮ ಪದವನ್ನು ಓದಿದೆ, ತುಂಬ ಸಾರಿ ಓದಿದೆ ನಾನು.
ಒಂಥರ ಭಾಷೆಯ ನೆನಪುಗಳ ಪಯಣ, ಒಂದು ಸಂಗತಿಗಳು, ಸಂದರ್ಭಗಳು, ವ್ಯಕ್ತಿಗಳು, ಇವೆಲ್ಲವೂ ಒಂದು ಅದರೊಳಗಡೆನೆ ಆಳದಲ್ಲಿ ಒಂದಷ್ಟು ಪ್ರೀತಿ ಇದೆ, ತೀವ್ರವಾದಂಥ ಒಂದು ಒಂದು ನೆಲಮೂಲದ ಒಂದು ಒಂದು ಬಹಳ ದೊಡ್ಡ ಸೊಗಸಿದೆ. ಹೀಗಾಗಿ ಅದೊಂಥರ ಓದ್ತಾ ಇದ್ರೆ ಇವ್ರು ಹೇಳ್ದಂಗೆ ನಮಗೆ ನಮ್ಮ ನಮ್ಮದೇ ನೆನಪುಗಳು ತೆರ್ಕೊಳ್ತಾ ಹೋಗ್ತವೆ. ಅದು ಒಂದು ಬಹಳ ಒಳ್ಳೆಯ ಗುಣ ಅದು. ಯಾಕಂದ್ರೆ ಇಲ್ಲಿ ಕೂತಿರೋ ಒಂದು ನೂರು ಜನ ಇದ್ದರೆ ನೂರು ಜನ ನೂ ಆ ಪದ್ಯ ಓದಿದರೆ ನೂರು ಜನಕ್ಕೆ ಇನ್ನೊಂದಷ್ಟು ಇನ್ನೊಂದಷ್ಟು ನೆನಪುಗಳು ಕೂಡ್ತಾ ಕೂಡ್ತಾ ಅದೊಂದು ನೆನಪುಗಳದೇ ಒಂದು ದೊಡ್ಡ ನದಿ, ಒಂದು ದೊಡ್ಡ ಸಾಗರ ಆಗಿ ಬಹಳ ದೊಡ್ಡ ಪಯಣ ಆಗಿಬಿಡುತ್ತೆ. ಅದು. ಅದು ಒಂಥರ ಮೀಟುತ್ತೆ ಅದು.
ವೆಂಕಟರಮಣ ಸ್ವಾಮಿಯವರು ವೆಂಕಟರಮಣ ಸ್ವಾಮಿಯವರು ಬರೀ ಶಿಕ್ಷಕರಾಗಿದ್ದರೆ ಶ್ರೀರಂಗಪಟ್ಟಣದಲ್ಲಿ ಅಥವಾ ಮೈಸೂರಿನಲ್ಲಿ ಇಷ್ಟೊಂದು ಹೆಸರನ್ನ ಪಡೆಯಕ್ಕೆ ಆಗ್ತಿರ್ಲಿಲ್ಲ. ಶಿಕ್ಷಕ ವೃತ್ತಿಯ ಜೊತೆ ಜೊತೆಗೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ವಿಶೇಷವಾದ ಕೆಲಸವನ್ನು ಮಾಡಿಕೊಂಡು ಬೆಳೆದಂಥವರು ಸಾವಿರ ಸ್ವಾಮಿಯವರು.
ಸಾಲುಗಳು ಆವಾಗ ಟೈಟಲ್ ಬೇರೆ ಮಾಡ್ಕೊಂಡಿದ್ರು. ಏನು ಏನು ಅಪ್ಪಾಜಿ, ಮರೆಯೋಕ್ಕಿಲ್ಲ, ಮರ್ತೋರುಂಟೆ ಮರೆಯೋಕ್ಕಿಲ್ಲ, ಮರ್ತೋರುಂಟೆ ಮರೆಯೋಕ್ಕಿಲ್ಲ ಚೆನ್ನಾಗಿ ಹೇಳ್ತಾ ಇದ್ರು. ಆ್ಯಕ್ಚುಲಿ ಅವ್ರ ಹತ್ರ ರೆಂಡ್ರಿಂಗ್ ಮಾಡಿಸ್ಬೇಕು ಒಂದು ನಾಲ್ಕು ಪದ್ಯನ. ನಮ್ಗೆ ತುಂಬ ಖುಷಿ ಅನಿಸ್ತಾ ಇದೆ. ಯಾಕಂದರೆ ವಾಡೆ ತೋರಿದ ಮುತ್ತು ಕಿವಿಗೂ ಇಲ್ಲ ಮೂಗೂ ಇಲ್ಲ ಅಂತ ಅಂತಿದ್ರು ನಮ್ಮ ತಾತ. ಅಂದರೆ ವಾಡೆ ವಾಡೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ವಾಡೆ ಅಂದರೆ ದೊಡ್ಡ ಗುಡಾಣಗಳು, ಅದನ್ನು ವಾಡೆ ಅಂತಾರೆ. ವಾಡೆ ತ್ವಾ ತ್ವಾರ ಅಂದರೆ ಗಾತ್ರ.
ಅಷ್ಟು ಗಾತ್ರದ ಮುತ್ತು ಮನೇಲಿ ಇಟ್ಕೊಂಡು ಕಿವಿಗೂ ಇಲ್ಲ ಮೂಗು ಇಲ್ಲ, ಓಲೆಗೂ ಹಾಕೊಳಕ್ಕಾಗಲ್ಲ, ಇಲ್ಲ ಮೂಗುತಿಗೂ ಹಾಕೊಳಕ್ಕಾಗಲ್ಲ, ಏನ್ ಪ್ರಯೋಜನ ಅಷ್ಟು ದೊಡ್ಡ ಮುತ್ತಿಟ್ಕೊಂಡು ಅಂತ. ಸುಮ್ ಈ ಥರದ ಹಲವಾರು ಗಾದೆಗಳು ನಮ್ಮ ತಾತನ ಬಾಯಲ್ಲಿ ಬರ್ತಾನೆ ಇರ್ತಾ ಇತ್ತು. ಗಾದೆಗಳು ನಮಗೆ ಗೊತ್ತೇ ಇದೆ, ಸಾಹಿತ್ಯದ ಇನ್ನೊಂದು ಬೇರೆ ಥರದ್ದೇ ಮೂಲ ಸ್ವರೂಪ ಅದು. ನಮ್ಮ ತಾತ ಚಿತ್ರ ಬಿಡಿಸೋದ್ರಲ್ಲಾಗ್ಬೋದು ನಮ್ಮ ತಾತ, ಕಲೆಕ್ಟಿವಿಟಿಲಾಗ್ಬೋದು ನಮ್ಮ ತಾತ, ಎಲ್ಲಾನು. ಆ ಬೆಂಕಿ ಕಡ್ಡಿದು, ಬೆಂಕಿ ಕಡ್ಡಿಗಳಲ್ಲಿ ಎಷ್ಟು ಚಿತ್ರಗಳು ಬರೋದು. ಈಗ ನಾವು ಬರೀ ಹೋಮ್ ಲೈಟ್ ಅಷ್ಟೇ ನೋಡ್ತೀವಿ ಅನ್ಸತ್ತೆ, ಅಷ್ಟು ಎಲ್ಲಾನು ಕಲೆಕ್ಟ್ ಮಾಡೋರು ನಮ್ಮ ತಾತ.
ತೊಟ್ಟಿ ಮನೆ ಸುಣ್ಣದ ಗೋಡೆ, ತೊಪ್ಪೆನೆಲ್ಲ ಗಾರೆ ಜಗಲಿ, ಸೇದೋ ಬಾವಿ ಅಡ್ಡೆ ನೀರು, ಒಳಕೆ ಸೌದೆ ಒಲೆ ಕೊಂಡು ಒಲೆ ಕೆಂಡ ಮರೆಯೋದುಂಟ. ದನಿ ನಟ್ಟಿ ಆಡನ್ ಕೊಪ್ಲು, ಬಚ್ಚಲ್ ನೀರು ಬಾವಿ ಕಲ್ಲು, ದನಿ ನಟ್ಟಿ ಆಡನ್ ಕೊಪ್ಲು, ಬಚ್ಚಲ್ ನೀರು ಬಾವಿ ಕಲ್ಲು, ಗುಂಡಿ ಗಂಜಲ ಗೊಡ್ಡಸ ಕುರಿಪಿಕೆ ಕೋಳಿ ಕಸ ಮರೆಯೋದುಂಟ. ನೇಗ್ಲು ನೊಗ ಮೇಳಿ ಹಿಡಿಕೆ, ಮುಳಿನ ಕೋಲು ಮುಸುಡು ಕುಕ್ಕೆ, ಹಲ್ಬೆ ಹಲ್ಲು ಕಾಳು ಸಡ್ಡೆ, ಕೂರ್ಗೆ ಮಣೆ ಕುಂಟೆ ಬುರುಡೆ ಮರೆಯೋದುಂಟ. ಗುಳಿ ರಾಗಿ ಬಿಳಿ ಜೋಳ, ಮುಂಡಗನಕ್ಕಿ ಮೂಡೆಕಾಳು, ಕಂಚಿನ ತಣಿಗೆ ಕೈಗೆ ನೀರು, ರಾಗಿ ಮುದ್ದೆ ಕೋಳಿ ಸಾರು ಮರೆಯೋದುಂಟ. ಹೀಗೆ.
ಆಮೇಲೆ ನಮ್ಮ ನಂತರನೂ ಜಗತ್ತಿರ್ತದೆ, ನಾವು ಮಾತ್ರ ಕ್ರಾಂತಿಕಾರಿಗಳಲ್ಲ. ನೋಡಿ, ಈಗ ಬಸವಣ್ಣನ ಬಗ್ಗೆ ನಮ್ಮ ವಿನಯ ಒಕ್ಕುಂದದ್ದು ಒಂದು ಚ ಇದೆಲ್ಲ ಚರ್ಚೆ ಆಗ್ತಾ ಇದೆ. ಆ ವಿನಯ ಒಕ್ಕುಂದ ಬಹಳ ಸೆನ್ಸಿಬಲ್ ಹೆಣ್ಮಗಳು. ಅವ್ರು ಸರಿಯಾಗಿ ಕೇಳಿದೆ, ಬಸವಣ್ಣ ನಾನು ದೊಡ್ಡವನಂತ ತಿಳ್ಕೊಂಡಿಲ್ಲ, ಅವ್ನು ಮಹಾತ್ಮನೇ ಅವನು. ಅವನು ಎಷ್ಟು ಕ್ರಾಂತಿಕಾರಕ ವಿಚಾರಗಳನ್ನು ಹೇಳ್ದ ಅಂದ್ರೆ ಇಡೀ ಭಾರತದಲ್ಲಿ ಬುದ್ಧನ ನಂತರ ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮ, ನಾವೆಲ್ಲ ನಾವು ನಾನು ಪಿ ಯು ಇದ್ದಾಗಲೇ ಅವೆಲ್ಲ ಓದ್ಕೊಂಡವನು ನಾನು. ಎಷ್ಟು ಆಶ್ಚರ್ಯಕರ, ಆ ಥರದ ವ್ಯಕ್ತಿತ್ವಗಳೇ ಇಲ್ಲ ಅವು. ಆ ಸೆಂಟ್ರಲ್ ಸಾಹಿತ್ಯ ಅಕಾಡೆಮಿಯಿಂದ ನಮ್ಮನ್ನು ಕಳಿಸ್ತಾರೆ ಹೊರಗಡೆಗೆ. ನಾನು ಕೇರಳದಲ್ಲಿ ವೈಕಂ ಮೊಹಮ್ಮದ್ ಬಶೀರ್ ಜೊತೆಗೆ, ಎಂ ಟಿ ವಾಸುದೇವ ನಾಯರ್ ಜೊತೆಗೆ, ಮತ್ತು ಈ ನಮ್ಮ ಅದರ್ ಸ್ಟೇಟ್ಸಲ್ಲಿ.
ಇಲ್ಲಿ ಸರ್, ಇನ್ನ ಎಲ್ಲ ಅವನಿಗೆ ಕೊಟ್ಬಿಡಿ. ಇಲ್ಲಿ ಸರ್.
ಚಂಪ ಬಗ್ಗೆ ಒಂದು ಕಾರ್ಯಕ್ರಮ.